ಅವ್ರು ಹೇಳಿದ್ದು ಒಳ್ಳೇದೇ ಆಯಿತು ಅವ್ರು ಹೇಳಿದ್ರಿಂದ ನಾನು ನೀವು ಸ್ವಲ್ಪ ನನ್ನನ್ನು ಪದೇ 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 ಹೆಚ್ಚಿಸ್ತಾ ಇದ್ರಿ ಮತದಾರರು ಕೂಡ ಹೆಚ್ಚಿಸ್ತಾ ಇದ್ರು ಅದು ಒಂದು ರೀತಿ ನನಗೆ ಎಚ್ಚರಿಕೆ ಆಗಿ ಸ್ವಲ್ಪ ಜಾಸ್ತಿ ಓಟ್ ತೊಗೊಳೋದಕ್ಕೆ ಸಾಧ್ಯ ಆಯಿತು ಆದ್ದರಿಂದ ಯಾರ್ಯಾರು ಮತದಾರ ಹೊರ್ಗಡೆವ್ರು ಅಂದರು ಅವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೀನಿ ಭಗವಂತ ಅವ್ರ ಮುಂದೆ ಹಾಗೆ ಹೇಳ್ಕೊಂಡು ಹೋಗ್ತಾ ಇರಲಿ ನಾನು ಮತ್ತೆ ಯಾವಾಗ ಬಂದ್ರೂ ಎಲ್ಲ ಕಡೆ ಒಳ್ಳೇದಾಗೋದಕ್ಕೆ ಇವರುಗಳು ಕೂಡ ಕಾರಣ ಅನ್ನೋದನ್ನ ಈ ಸಂದರ್ಭದಲ್ಲಿ ತಂದೆ ಇನ್ನು ನೀನೆ ನೋಡೋದೇ ನೋಡಪ್ಪ ದೇಶದ ಚಿತ್ರಣದಲ್ಲಿ ಹತ್ತು ವರ್ಷಗಳ ಕಾಲ ರಾಷ್ಟ್ರಕ್ಕೆ ತಂದೆ ಆದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಅವರ ಶ್ರಮ ಅವರ ದುಡಿಮೆ ಆಂಟಿ ಎಂಬ ಎನ್ಕಂಬಿ ಒಂದು ಕಡೆ ಆದರೆ ಮತ್ತೊಂದು ಕಡೆ ಐ ಎನ್ ಡಿ ಐ ಎಲ್ಲ ಸೇರಿಕೊಂಡು ಏನೆಲ್ಲ ಒಂದು ರೀತಿಯ ಅಪಪ್ರಚಾರದ ಮೇಲೆ ಅಪಪ್ರಚಾರಗಳನ್ನು ಮಾಡುವ ಮುಖ್ಯ ಇದರಿಂದ ಬಿ ಜೆ ಪಿಗೆ ಮತ್ತೊಂದಕ್ಕೆ ಅನ್ನೋದಕ್ಕೆ ನಿಂದಣೆ ಅನ್ನೋದಕ್ಕೆ ಹೆಚ್ಚಾಗಿ ರಾಷ್ಟ್ರದ ಅಭ್ಯುದಾಯಕ್ಕೆ ಎಲ್ಲ ಒಂದು ಕಡೆ ಜನರ ಭಾವನೆಯಲ್ಲಿ ಇನ್ನೂ ಕೂಡ ಪೂರ್ತಿ ಸಂಪೂರ್ಣವಾದ ಮಾಹಿತಿ ಇರಲಿಲ್ಲ ಅಂತ ಕಾಣಿಸ್ತದೆ ಆದರೆ ಈ ದೇಶಕ್ಕೆ ಮತ್ತೊಮ್ಮೆ ಮೋದಿಯವರೇ ಈ ರಾಷ್ಟ್ರದ ಪ್ರಧಾನಿ ಆಗ್ತಾರೆ ನೋಡ್ರಿ ಯಾವತ್ತೂ ಯಾರೋ ಮಾತಾಡದೆ ಇರ್ತಕ್ಕಂಥ ಎಲ್ಲ ಜನ ಎಕ್ಸೆಪ್ಟ್ ಬಿ ಜೆ ಪಿ ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ ತೊಂಬತ್ತೊಂಬತ್ತು ಭಾಗ ಒಂದು ಸೈಡ್ ಆಗಿ ಏನೆಲ್ಲ ಮಾಡಿದ್ದಾರೆ ಇದು ಇಷ್ಟೆಲ್ಲ ಮಾಡಿದರೂ ಕೂಡ ದೇಶಕ್ಕೆ ಮತ್ತೆ ಪರ್ಯಾಯವಾದ ಒಂದು ನಾಯಕತ್ವ ಇಲ್ಲ ಮೋದಿಯವರ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಬಿ ಜೆ ಪಿ ಸರ್ಕಾರ ಗೊತ್ತದೆ ಸುಳ್ಳು ಒಂದು ಸುಳ್ಳು ಹತ್ತಾರು ಬಾರಿ ಹೇಳಿದ್ರೆ ಸುಳ್ಳು ಕೂಡ ನಿಜ ಆಯ್ತದೆ ಅನ್ನೋದಕ್ಕೆ ವಿರೋಧ ಪಕ್ಷದವ್ರು ಮಾಡಿದಂಥ ಈ ಅಪಪ್ರಚಾರ ಅದು ಒಂದು ಸಂವಿಧಾನದ ಜೊತೆಯಲ್ಲಿ ಗ್ಯಾರಂಟಿಗಳ ಜೊತೆಯಲ್ಲಿ ಏನೇನು ಆಗೋದಿಲ್ಲ ಈ ಪ್ರಪಂಚದಲ್ಲಿ ಅಂತ ಎಲ್ಲವನ್ನೂ ಕೂಡ ಕೊಟ್ಟು ಎಲ್ಲ ಒಂದು ಕಡೆ ಕರ್ನಾಟಕದಲ್ಲಿ ಹೆಂಗೆ ಒಡಿಸ್ಕೊಂಡ್ರು ಹೊಡ್ಸ್ಕೊಳಕ್ಕಾದರು ಅದು ಜನ ಕರ್ನಾಟಕದ ಜನ ಅನ್ನೋದ್ಕಿನ್ನ ದೇಶದ ಜನ ಒಂದು ಭಾಗ ಸ್ವಲ್ಪ ಅವ್ರಿಗೆ ಮರ್ಚ್ ಮಾಡಿರ್ಬೋದು ಮತ್ತು ಮೆಜಾರಿಟಿ ದೇಶಕ್ಕೆ ಬಿ ಜೆ ಪಿಯ ಸರ್ಕಾರದ ಕಾರ್ಯವೈಖರಿ ನರೇಂದ್ರ ಮೋದಿಯವರ ಜನಪರ ಕಾರ್ಯಕ್ರಮಗಳು ಅವಶ್ಯಕತೆ ಇದೆ ಅನ್ನೋದನ್ನು ತೋರಿಸಿದ್ದಾರೆ ಥ್ಯಾಂಕ್ ಯು ನಿಮಗೆ ಒಂದು ನಿಮಿಷ ತಾಳು ನನಗೆ ಪುನರ್ಜನ್ಮ ಗೊತ್ತೇ ಇಲ್ಲ ನಾನು ಒಬ್ಬ ರಾಜಕಾರಣಿ ಸ್ವಲ್ಪ ಆರಪ್ಪ ಇಲ್ಲಿ ನಾನು ನಮ್ಮ ನಾಯಕರು ನನ್ನ ಕೆಲಸ ನೋಡಿ ನನಗೆ ಪುನರ್ಜನ್ಮ ಪಡ್ಕೋಬೇಕು ಅಂತ ನನಗೇನು ಹುಚ್ಚಿರಲಿಲ್ಲ ನನ್ನ ಕೆಲಸ ನೋಡಿ ತುಮಕೂರಿನ ಜನ ತುಮಕೂರು ಲೋಕಸಭಾ ಕ್ಷೇತ್ರದ ಜನ ಶ್ರಮಜೀವಿಗಳ ಜೊತೆಯಲ್ಲಿ ಕೆಲಸ ಮಾಡೋರನ್ನ ಸಾಮಾನ್ಯ ಜನರ ಜೊತೆಯಲ್ಲಿ ಒಡನಾಟ ಬಯಸೋನ್ನ ಬಯಸ್ತಾರೆ ಅನ್ನೋದು ಅವ್ರ ಮನಸ್ಸಲ್ಲಿ ಇಟ್ಕೊಂಡು ತುಮಕೂರಿಗೂ ನನಗಿದ್ದಂಥ ನಲ್ವತ್ತು ವರ್ಷದ ಅವಿನಾಭಾವ ಸಂಬಂಧ ಮನಸ್ಸಲ್ಲಿ ಇಟ್ಕೊಂಡು ನಾನು ಕಳಿಸಿದ್ರು ಆ ಜನ ಯಾವ ರೀತಿ ನನಗೆ ಆಶೀರ್ವಾದ ಮಾಡಿದಾರೋ ಅವರ ನಿರೀಕ್ಷೆಗೆ ತಕ್ಕಂತೆ ನಾನು ಹೆಜ್ಜೆ ಹಾಕ್ತೀನಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡೋದಕ್ಕೆ ನಾನು ಸೇತುವೆಯಾಗಿ ಇದ್ದು ಈ ಕೆಲಸವನ್ನು ಮಾಡ್ತೀನಿ ತ್ಯಾಂಕ್ ಯು ಇಲ್ಲಪ್ಪ ಅಂದಿಲ್ಲಪ್ಪ ನನ್ನ ತಲೆ ಚೆನ್ನಾಗಿದೆ ಕುಮಾರಸ್ವಾಮಿ ಆಗಲಿ ಅನ್ನೋ ಮಾತನ್ನು ಹೇಳಿದ್ದೀನಿ ಇವತ್ತು ಅದೇ ನಿನ್ನಂತೆ ಅವ್ರು ಹೇಳ್ಬಿಟ್ರೆ ನಾನು ಏನು ಮಾಡೋಕ್ಕಾಗುತ್ತೋ ಇದೇ ಮಾಡೋದು ಇವೆಲ್ಲ ಇಷ್ಟೊಂದು ಜನ ಇರ್ತಾರೆ ನಿನ್ನತ್ರನೇ ಹತ್ರ ಹೇಳಿದ್ರ ಹಂಗಂತ ಅಲ್ಲಪ್ಪ ನೀನು ಅವ್ರಿಗೆ ಏಜೆಂಟ್ ಆಗಿದ್ರ ಎಲ್ಲ ಬೇಡ ದಯವಿಟ್ಟು ನಾನು ಸ್ಟಿಕ್ಟು ಮತ್ತು ಎರಡನೇದು ಸುಳ್ಳು ತಟ್ವಾಟ ಡ್ರಾಮಾ ಮನುಷ್ಯನ ಇನ್ನೊಬ್ರಿಗೋಸ್ಕರ ಇನ್ನೊಬ್ಬರು ಮೆಚ್ಚುಗೆಗೋಸ್ಕರ ಮಾತಾಡೋನಲ್ಲ ಅದು ನಿಮ್ಮ ಎಡಿಟರ್ ಸಾಹೇಬ್ರಿಗೆ ಹೇಳು ದಯವಿಟ್ಟು ದಯವಿಟ್ಟು ಬೇಡ ಸ್ವಾಮಿ ನಾನು ಅದನ್ನು ನನ್ನ ಪಕ್ಷ ಕರ್ಕೊಂಡಾತ ಎರಡು ಸಾವಿರದ ಹತ್ತಾರರಲ್ಲಿ ನಾನೇನು ಶ್ರಮ ಕೊಟ್ಟೆ ನಾನು ಯಾವ ರೀತಿ ಶ್ರಮ ವಹಿಸಿದೆ ಅವನಲ್ಲಿ ಕೆಲವಾರು ವಿಚಾರಗಳನ್ನು ರಾಜ್ಯಕ್ಕೆ ಸಮರ್ಪಣೆ ಮಾಡಬೇಕು ಅಂತ ಅದೃಷ್ಟ ನಾನು ಆಸೆ ಪಟ್ಟು ಬಂದೆ ನನಗೆ ಅನಿರೀಕ್ಷಿತವಾಗಿ ನನ್ನ ಪಕ್ಷದವರು ಕೊಟ್ಟಂಥ ಒಂದು ಸೀಟ್ ಬಂದಾಗ ಹೋದಾಗ ಸುಮಾರು ಎರಡೂವರೆ ಗಂಟೆಗಳ ಕಾಲ ಅವ್ರ ಮನೇಲಿ ಕುಂದಾಗ ಅವ್ರ ನಡವಳಿಕೆ ಅವರಲ್ಲಿರ್ತಕ್ಕಂಥ ತಾಸಾರ ಮನೋಭಾವನೆ ದಯವಿಟ್ಟು ಅವರ ನೀಚ ಬುದ್ಧಿಯನ್ನು ಬಿಟ್ಟು ಇನ್ನೊಬ್ಬರು ಕೂಡ ಎಲ್ಲ ಒಂದು ಕಡೆ ಗೌರವಿಸ್ತಿದ್ದಾರೆ ಇನ್ನೊಬ್ಬರಲ್ಲೂ ಕೂಡ ಅರ್ಹತೆ ಇದೆ ಇನ್ನೊಬ್ಬರು ಕೂಡ ಆತ್ಮೀಯರು ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಕೃತಜ್ಞತೆ ಯಾರಲ್ಲಿರ್ತದೋ ಅವರೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಹೋಗ್ತಾರೆ ಆ ಮಟ್ಟಕ್ಕೆ ಮಾಧುಸ್ವಾಮಿ ಅವರು ಮತ್ತೆ ಯೋಚನೆ ಮಾಡ್ಕೊಂಡ್ರೆ ಅವ್ರಿಗೆ ಗೌರವ ನನಗೇನು ಶ್ರೀಮಠಕ್ಕೆ